darshan ತಾಯಿ ಮೀನಾ ತೂಗುದೀಪ ಅವರು ಮೈಸೂರಿನ ತ್ಯಾಗ ರಸ್ತೆಯಲ್ಲಿರುವಂತಹ ಮಹಿಳಾ ಕೋ ಆಪರೇಟಿವ್ ಬ್ಯಾಂಕ್ ಚುನಾವಣೆಯಲ್ಲಿ ಗೆಲುವು ಪಡೆದಿದ್ದಾರೆ. ಇವರು ಈ ಬ್ಯಾಂಕಿನ ಹಳೆಯ ಸದಸ್ಯೆ. ಇತ್ತೀಚೆಗೆ ಬ್ಯಾಂಕ್ ಸದಸ್ಯರ ಸ್ಥಾನಕ್ಕೆ ಎಲೆಕ್ಷನ್ ನಡೆಸಿತ್ತು. 19 ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಮೀನಾ ತೂಗುದೀಪ ಅವರು ಗೆಲುವು ಪಡೆದಿದ್ದಾರೆ ನೋಡಿ. ಹೌದು, ಕೋ ಆಪರೇಟಿವ್ ಬ್ಯಾಂಕ್ನ ಈ ಚುನಾವಣೆಯಲ್ಲಿ ಸುಮಾರು 1200 ಸದಸ್ಯರು ಮತ ಚಲಾವಣೆ ಮಾಡಿದ್ರು. darshan ತಾಯಿ ಮೀನಾ ಅವರಿಗೆ 642 ಮತಗಳು ಚಲಾವಣೆಗೊಂಡಿವೆ. ಅಂತಿಮವಾಗಿ ಮೀನಾ ತೂಗುದೀಪ ಅವರು ಗೆಲುವಿನ ನಗೆ ಬೀರಿದ್ದಾರೆ. ಹೌದು, darshan ಯಶಸ್ಸಿನಲ್ಲಿ ತಾಯಿ ಮೀನಾ ಅವರ ಪಾಲು ಕೂಡ ಇದೆ ನೋಡಿ. ಬಾಲ್ಯದಿಂದಲೇ ತನ್ನ ಮಕ್ಕಳನ್ನ ಇವರು ಕಣ್ರೆಪ್ಪೆಯಂತೆ ನೋಡಿಕೊಂಡಿದ್ರು. ತಮ್ಮ ಪತಿ ತೂಗುದೀಪ ಶ್ರೀನಿವಾಸ್ ಅವರ 2 ಕಿಡ್ನಿ ವೈಫಲ್ಯವಾದಾಗ ತನ್ನ ಒಂದು ಕಿಡ್ನಿಯನ್ನೇ ನೀಡಿದ್ರು. ಈಕೆ ನನಗೆ ಪುನರ್ಜನ್ಮ ನೀಡಿದ ದೇವತೆ ಎಂದು ತಮ್ಮ ಪತ್ನಿ ಕುರಿತು ಶ್ರೀನಿವಾಸ್ ತೂಗುದೀಪ ಹೇಳ್ತಿದ್ರಂತೆ. ಇನ್ನೊಂದೆಡೆ darshan ಅಭಿನಯದ katera ಸಿನಿಮಾವು ಕೂಡ ಜಯಭೇರಿ ಮುಂದುವರಿಸಿದೆ. ಸಂಕ್ರಾಂತಿಯ ದಿನ ಭರ್ಜರಿ ಟಿಕೆಟ್ ಕಲೆಕ್ಷನ್ ಆಗುತ್ತಿದೆ ಎಂಬ ಮಾಹಿತಿ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡುತ್ತಿದೆ. ಇನ್ನು ಬುಕ್ ಮೈ ಶೋ ಒಂದರಲ್ಲಿಯೇ ಗಂಟೆಗೆ 2000 ಟಿಕೆಟ್ಗಳು ಬುಕ್ ಆಗುತ್ತಿವೆ ಎಂದು ಅಭಿಮಾನಿಗಳು ಟ್ವೀಟ್ ಮಾಡುತ್ತಿದ್ದಾರೆ. ಹಾಗೇನೇ katera ಸಿನಿಮಾ ಬಿಡುಗಡೆಯಾಗಿ ಇದೀಗ ಮೂರನೇ ವಾರಕ್ಕೆ ಕಾಲಿಟ್ಟಿದೆ ನೋಡಿ. katera ಸಿನಿಮಾವು ಡಿಸೆಂಬರ್ 29, 2023ರಂದು ಚಾಲೆಂಜಿಂಗ್ ಸ್ಟಾರ್ darshan ಮತ್ತು ಆರಾಧನಾ ರಾಮ್ ನಟನೆಯ katera ಸಿನಿಮಾ ಬಿಡುಗಡೆಯಾಗಿತ್ತು. 2 ವಾರ ಕಳೆದು ಇದೀಗ ಮೂರನೇ ವಾರದ ಮೊದಲ ದಿನವೂ ಕೂಡ ಬಾಕ್ಸ್ ಆಫೀಸ್‌ನಲ್ಲಿ katera ಕಮಾಲ್ ಮಾಡ್ತಿದೆ. ಇಂದು ರಜೆ ಆಗಿರುವ ಕಾರಣ ಸಾಕಷ್ಟು ಜನರು ಕುಟುಂಬ ಸಮೇತ katera ವೀಕ್ಷಣೆ ಮಾಡುತ್ತಿದ್ದಾರೆ ನೋಡಿ. ಹೌದು, ಕರ್ನಾಟಕದಲ್ಲಿ ಮೊದಲ ವಾರ 406 ಚಿತ್ರಮಂದಿರಗಳಲ್ಲಿ katera ಸಿನಿಮಾ ಬಿಡುಗಡೆಯಾಗಿತ್ತು. ಎರಡನೇ ವಾರ 462 ಚಿತ್ರಮಂದಿರಗಳಲ್ಲಿ ಪ್ರದರ್ಶನ ಕಂಡಿತ್ತು. ಇನ್ನು ಕರ್ನಾಟಕದ 27 ಚಿತ್ರಮಂದಿರಗಳಲ್ಲಿ 50 ಲಕ್ಷ ರೂಪಾಯಿಗೂ ಹೆಚ್ಚು ಗಳಿಕೆ ಮಾಡಿರುವಂತಹ darshan ಸಿನಿಮಾವು ಹೊಸ ದಾಖಲೆ ಬರೆದಿತ್ತು. ಈಗ ವಿದೇಶಗಳಲ್ಲೂ ಕೂಡ katera ಸಿನಿಮಾ ಪ್ರದರ್ಶನ ಕಾಣುತ್ತಿದೆ ನೋಡಿ. ಆರಂಭದಲ್ಲಿ katera ಸಿನಿಮಾ ಹಿಟ್ ಆಗಬಹುದೇ ಇಲ್ಲವೇ ಎಂಬ ಸಂದೇಹ ಇತ್ತು. ಚಿತ್ರಮಂದಿರಗಳಲ್ಲಿ ಮೊದಲ ದಿನದ ಪ್ರದರ್ಶನ ವೀಕ್ಷಿಸಿದ ಪ್ರೇಕ್ಷಕರು ಇದು ಅದ್ಭುತ ಚಿತ್ರ ಎಂದು ಶರ ಬರೆದಿದ್ರು. katera ಚಿತ್ರದಲ್ಲಿ darshan ಅಭಿನಯ ಮಾತ್ರವಲ್ಲದೆ ಒಂದೊಳ್ಳೆ ಕಥೆ ಮತ್ತು ಸಂಭಾಷಣೆಯು ಕೂಡ ಗಮನ ಸೆಳೆದಿತ್ತು. darshan ಅವರ ಈ ಹಿಂದಿನ ಫ್ಯಾನ್ಸ್ ಇಮೇಜ್ ಚಿತ್ರಗಳಿಗಿಂತ ವಿಭಿನ್ನವಾಗಿತ್ತು. ಇದಾದ ಬಳಿಕ ಕರ್ನಾಟಕದಲ್ಲಿ katera ಕ್ರೇಜ್ ಹೆಚ್ಚಾಗಿ ಬಾಕ್ಸ್ ಆಫೀಸ್ನಲ್ಲೂ ಕೂಡ ಭರ್ಜರಿ ಗಳಿಕೆ ಮಾಡಲು ಆರಂಭಿಸಿದೆ ನೋಡಿ.